ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಪಾಠದ 3 ಅಂಕದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈಗಾಗಲೇ ನಾವು ಬಹು ಆಯ್ಕೆ ಪ್ರಶ್ನೆಗಳು, 1 ಅಂಕದ ಪ್ರಶ್ನೆ ಮತ್ತು 2 ಅಂಕದ ಪ್ರಶ್ನೆಗಳನ್ನು ಹಿಂದಿನ ಒಂದು ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೇವೆ. ಈಗ 3 ಅಂಕದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 50, ಸಾರರಿಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಯುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆಯಿರಿ ಮತ್ತು ಎಲ್ಲ ಭಾಗಗಳನ್ನು ಗುರುತಿಸಿ. April 2019, April 2020, September 2020, March 2022, July 2022, April 2024, ಅದೇ ರೀತಿ ಆಗಸ್ಟ್ 2024. ಅಂದರೆ ಭಾಳಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಬೀಳಬಹುದಂತಹ ಪ್ರಶ್ನೆ. ಕೆಮಿಸ್ಟ್ರಿ ಒಳಗೆ 4 ಚಿತ್ರಗಳು ಕೇಳ್ತಾರೆ. ಇದು ಸಾರರಿಕ್ತ ಸಲ್ಫರಿಕ್ ಆಮ್ಲದ ಮೇಲೆ ಸತುವಿನ ಚೂರುಗಳ ವರ್ತನೆ, ಇನ್ನೊಂದು ಲೋಹದ ಮೇಲೆ ಹಬೆಯ ವರ್ತನೆ ಕೇಳ್ತಾರೆ. ಇಲ್ಲಾಂದರೆ ತಾಮ್ರದ ಶುದ್ಧೀಕರಣ, ನೀರಿನ ವಿದ್ಯುತ್ ವಿಭಜನೆ, ಈ ನಾಲ್ಕನಲ್ಲಿ 2 ಪ್ರಶ್ನೆ ಫಿಕ್ಸ್ ಕ್ವಶನ್. ಹಾಗಾದರೆ ಈ ಒಂದು ಚಿತ್ರ ಉತ್ತರವನ್ನು ನೋಡ್ಕೊಂಬರೋಣ. ಇದೆ ನೋಡಿ, ಅದು 50ನೇ ಪ್ರಶ್ನೆ. ಸಾರರಿಕ್ತ ಸತುವಿನ ಚೂರುಗಳ ಮೇಲೆ ಸಾರರಿಕ್ತ ಸಲ್ಫರಿಕ್ ಆಮ್ಲ ಹಾಕಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವ ಪ್ರಯೋಗ. ಇಲ್ಲಿ ಸತುವಿನ ಚೂರುಗಳು, ಈ ಪ್ರಮಾಣದಲ್ಲಿ ಸತುವಿನ ಚೂರುಗಳು ಮತ್ತು ಸಾರರಿಕ್ತ ಸಲ್ಫರಿಕ್ ಆಮ್ಲವನ್ನು ಹಾಕಿದಾಗ ಲೋಹ ಮತ್ತು ಆಮ್ಲ ಕೂಡಿದಾಗ ಹೈಡ್ರೋಜನ್ ಅನಿಲ ಇಲ್ಲಿ ಬಿಡುಗಡೆ ಆಗುತ್ತದೆ. ನಿರ್ಗಮನಾಳದ ಮೂಲಕ, ಸಾಬೂನಿನ ದ್ರಾವಣಗಳ ಮೂಲಕ ಇಲ್ಲಿ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಕಂಡುಬರುತ್ತವೆ. ಇಲ್ಲಿ ನಾವು ಮೇಣಬತ್ತಿಯನ್ನು ಹಿಡಿದಾಗ ಅದು ಪಾಪ್ ಶಬ್ದದೊಂದಿಗೆ, ಅಂದರೆ ಕ್ಷಿಪ್ರವಾಗಿ ಉರಿಯುತ್ತದೆ. ಇದು ಮೇಣದ ಬತ್ತಿ. ಆಧಾರ ಸ್ತಂಭ, ಸಾಬೂನಿನ ದ್ರಾವಣ. ಇಷ್ಟು ಭಾಗಗಳನ್ನ ಗುರ್ತ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದು. ಮುಂದಿನ ಪ್ರಶ್ನೆ, ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಒಂದು ಆಮ್ಲವು ಲೋಹದ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ. ಈ ಅನಿಲವನ್ನು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಯ ಸಮೀಕರಣ ಬರೆಯಿರಿ. ಈ ಕ್ರಿಯೆಯಲ್ಲಿ ದೊರೆಯುವ ಪ್ರಕ್ಷೇಪಣದ ಬಣ್ಣ ಯಾವುದು? ಜೂನ್ 2019. ಉತ್ತರ ಈ ರೀತಿ ಇದೆ. 51ನೇ ಪ್ರಶ್ನೆ, ಅದು ಕಾರ್ಬನ್ ಡೈಆಕ್ಸೈಡ್. ಅದು ಸಮೀಕರಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡನ್ನು ಸೇರಿಸಿದಾಗ, ಅಂದರೆ ಸುಣ್ಣದ ತಿಳಿನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್, ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ.
ದೊರೆಯುವ ಪ್ರಕ್ಷೇಪಣದ ಬಣ್ಣ ಬಿಳಿಯ ಬಣ್ಣದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 53. ಪ್ರಬಲ ಆಮ್ಲ ಎಂದರೇನು? ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತದೆ ವಿವರಿಸಿ. ಇದನ್ನು ಹೇಗೆ ತಡೆಗಟ್ಟಬಹುದು? ಸೆಪ್ಟೆಂಬರ್ 2020ರಲ್ಲಿ ಕೇಳಿರುವ ಪ್ರಶ್ನೆ ಇದು. ಉತ್ತರ ನೋಡೋಣ. ಹೆಚ್ಚು ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ಪ್ರಬಲ ಆಮ್ಲ ಎಂದು ಕರೆಯುತ್ತೇವೆ. ಆಹಾರ ಸೇವನೆಯ ನಂತರ ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡುತ್ತವೆ. ಇದನ್ನು ತಡೆಗಟ್ಟುವ ಅತ್ಯುತ್ತಮ ವಿಧಾನವೆಂದರೆ ಆಹಾರ ಸೇವನೆಯ ನಂತರ ಬಾಯಿಯನ್ನು ಸ್ವಚ್ಛಗೊಳಿಸುವುದು. ಇನ್ನು ಅದೇ ರೀತಿ ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವ ಟೂತ್ಪೇಸ್ಟ್ಗಳನ್ನು ಬಳಸುವುದರಿಂದ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸಬಹುದು ಮತ್ತು ಹಲ್ಲಿನ ಸವೆತ ತಡೆಗಟ್ಟಬಹುದು. ನೋಡಿ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು 53ನೇ ಪ್ರಶ್ನೆಗೆ ನೇರವಾಗಿ ಹೋಗಿಬಿಟ್ಟು 52 ಪ್ರಶ್ನೆಯನ್ನು ನೋಡಲಿಲ್ಲ. ಇಲ್ಲಿ 52ನೇ ಪ್ರಶ್ನೆಯನ್ನು ಈಗ ನೋಡೋಣ. ಜಲೀಯ ಸೋಡಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಅದ್ದಿದಾಗ ಅವುಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಆದರೆ ಅದೇ ದ್ರಾವಣದ ಮೂಲಕ ನೇರ ವಿದ್ಯುತ್ ಹಾಯಿಸಿದಾಗ ನಂತರ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಬದಲಾವಣೆಗೆ ಕಾರಣವಾದ ಉತ್ಪನ್ನ ಯಾವುದು? ಈ ಉತ್ಪನ್ನದ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೆಯಿರಿ. ಏಪ್ರಿಲ್ 2019. ಇಲ್ಲಿದೆ ನೋಡಿ ಉತ್ತರ, ಇದನ್ನು ಬಿಟ್ಟು ಹೋಗಿಬಿಟ್ಟು ನಾವು. 52ನೇ ಪ್ರಶ್ನೆ, ಅದು ಸೋಡಿಯಂ ಹೈಡ್ರಾಕ್ಸೈಡ್ NaCl ಜಲೀಯ ದ್ರಾವಣ ಇದ್ದಾಗ ವಿದ್ಯುತ್ ಹಾಯಿಸಿದ ನಂತರ ಅದೇನಾಯ್ತು? NaOH sodium hydroxide ಆಯಿತು. ಅದನ್ನು ಎಲ್ಲಿ ಬಳಸ್ತೇವೆ? ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು. ಉಪಯೋಗ ನೋಡ್ರಿ, ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳು, ಕಾಗದ ತಯಾರಿಗೆ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಬಳಸುತ್ತೇವೆ. 54ನೇ ಪ್ರಶ್ನೆ, ಈ ಕೆಳಗಿನ ಸಂಯುಕ್ತಗಳ ಅಣುಸೂತ್ರಗಳನ್ನು ಬರೆದು ಪ್ರತಿಯೊಂದರ ಉಪಯೋಗಗಳನ್ನು ತಿಳಿಸಿ. ಸೆಪ್ಟೆಂಬರ್ 2020ರಲ್ಲಿ ಕೇಳಿರುವ ಪ್ರಶ್ನೆ, ಚಲುವೆ ಪುಡಿ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಚಲುವೆ ಪುಡಿಯನ್ನು ಬ್ಲೀಚಿಂಗ್ ಪೌಡರ್ ಅಂತ ಕರಿತೇವೆ. ಅಣುಸೂತ್ರ CaOCl2, calcium oxychloride. ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಗಳಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು ಬಳಸುತ್ತೇವೆ. ಲಾಂಡ್ರಿಗಳಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು, ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ, ಕುಡಿಯುವ ನೀರಿನ ಕ್ರಿಮಿಮುಕ್ತಗೊಳಿಸಲು ಬಳಸುತ್ತೇವೆ.
ಇನ್ನೊಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಣುಸೂತ್ರ CaSO4 half H2O. Calcium sulphate hemihydrate ಅಂತ ಕರಿತೀವಿ ರಾಸಾಯನಿಕ ಹೆಸರು. ಇನ್ನು ಉಪಯೋಗ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಆಟಿಕೆಗಳ ತಯಾರಿಕೆಯಲ್ಲಿ ಬಳಸುತ್ತೇವೆ, ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಬಳಸುತ್ತೇವೆ, ನುಣುಪಾದ ಮೇಲ್ಮೈ ನಿರ್ಮಿಸಲು ಉಪಯೋಗಿಸುತ್ತೇವೆ, ಮುರಿದ ಮೂಳೆಗಳ ಸರಿಯಾದ ಜೋಡಣೆಗೆ ಬಳಸುವರು. ಪ್ರಶ್ನೆ 55, ತಟಸ್ಥೀಕರಣ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಜುಲೈ 2022ರಲ್ಲಿ ಕೇಳಿರುವ ಪ್ರಶ್ನೆ. ತಟಸ್ಥೀಕರಣ ಎಂದರೇನು? ಉದಾಹರಣೆ ಕೊಡಿ. ಉತ್ತರವನ್ನು ನೋಡಿ. ಆಮ್ಲ ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದನ್ನು ತಟಸ್ಥೀಕರಣ ಎನ್ನುವರು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಆಮ್ಲ ಪ್ರತ್ಯಾಮ್ಲ ಲವಣ ನೀರು, NaOH HCl NaCl plus H2O. ಪ್ರಶ್ನೆ 56, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಣುಸೂತ್ರ ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಈಗಾಗಲೇ ಪ್ರಶ್ನೆ ಆಗಿದೆ ಅದು. 57ನೇ ಪ್ರಶ್ನೆ, ಸಾರರಿಕ್ತ ಆಮ್ಲ ಮತ್ತು ದುರ್ಬಲ ಆಮ್ಲಗಳು ಹೇಗೆ ಭಿನ್ನವಾಗಿದೆ? ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಸಿರಿ. ಪೂರಕ ಪರೀಕ್ಷೆಯಲ್ಲಿ ಕೇಳಿರುವ ಪ್ರಶ್ನೆ ಅದು. 57. 57ನೇ ಪ್ರಶ್ನೆ, ಹೆಚ್ಚು ನೀರು ಮತ್ತು ಕಡಿಮೆ ಪ್ರಮಾಣದ ಆಮ್ಲವನ್ನು ಒಳಗೊಂಡಿರುವ ಆಮ್ಲವನ್ನು ಸಾರರಿಕ್ತ ಆಮ್ಲ ಎನ್ನುವರು. ಹೆಚ್ಚು ನೀರು, ಕಡಿಮೆ ಪ್ರಮಾಣದ ಆಮ್ಲ ಇದ್ದರೆ ಅದು ಸಾರರಿಕ್ತ, ಅಂದರೆ ದುರ್ಬಲ. ಕಡಿಮೆ ಹೈಡ್ರೋಜನ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ದುರ್ಬಲ ಆಮ್ಲಗಳೆಂದು ಕರೆಯುತ್ತಾರೆ. ಆಮ್ಲವನ್ನು ನೀರಿಗೆ ಸೇರಿಸುವಾಗ ಎಚ್ಚರ ವಹಿಸಬೇಕು. ಯಾವಾಗಲೂ ನಿರಂತರ ಕಲಕುವಿಕೆಯೊಂದಿಗೆ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು. ಪ್ರಶ್ನೆ ಸಂಖ್ಯೆ 58, ಕೆಳಗಿನ ಸಂದರ್ಭಗಳಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ ಮತ್ತು ಅವುಗಳ ಅಣುಸೂತ್ರ ಬರೆಯಿರಿ. ನೀರಿನ ಶಾಶ್ವತ ಗಡಸುತನ ನಿವಾರಿಸಲು, ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು, ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳಗಳಲ್ಲಿ ಆಧಾರ ನೀಡಲು. ಮಾರ್ಚ್ 2023ರಲ್ಲಿ ಕೇಳಿರುವ ಪ್ರಶ್ನೆ. ವಾಷಿಂಗ್ ಸೋಡಾವನ್ನು ಸೋಡಿಯಂ ಕಾರ್ಬೋನೇಟ್ ಅಂತ ಕರಿತೀವಿ. Na2CO3 10 H2O, sodium carbonate. ಚಲುವೆ ಪುಡಿಯನ್ನು ಬ್ಲೀಚಿಂಗ್ ಪುಡಿ, calcium oxychloride CaOCl2. Plaster of Paris calcium sulphate hemihydrate CaSO4 half H2.
59ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕು ದ್ರಾವಣಗಳ pH ಮೌಲ್ಯಗಳನ್ನು ಕೊಡಲಾಗಿದೆ. ಈ ದ್ರಾವಣದ pH ಮೌಲ್ಯ 5, F 13, G 9, H 2. ಇನ್ನು ಇವುಗಳನ್ನು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಾಗಿ ವಿಂಗಡಿಸಿ. ಜಠರದಲ್ಲಿ ಹೆಚ್ಚುವರಿ ಆಮ್ಲ ತಟಸ್ಥಗೊಳಿಸಲು ಬಳಸುವ ಆಮ್ಲ ಶಾಮಕ ಹೆಸರಿಸಿ. ಮಾರ್ಚ್ 2023. ಆಮ್ಲೀಯ ದ್ರಾವಣ ಇ ಮತ್ತು ಎಚ್, ಪ್ರತ್ಯಾಮ್ಲೀಯ ದ್ರಾವಣ ಎಫ್ ಮತ್ತು ಜಿ. ಇನ್ನು ಮ್ಯಾಗ್ನೀಸಿಯಂ ಬಿ ಪ್ರಶ್ನೆಗೆ ಉತ್ತರ magnesium hydroxide, milk of magnesia, magnesium hydroxide, sodium hydrogen carbonate NaHCO3. ಇನ್ನು 60ನೇ ಪ್ರಶ್ನೆ, ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣ ಮತ್ತು ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನದಲ್ಲಿ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸುವ ಬದಲಾವಣೆ, ನಿಮ್ಮ ಉತ್ತರ, ಕಾರಣ ಕೊಡಿ, ಪುಷ್ಟೀಕರಿಸಿ. ಪ್ರಶ್ನೆ ಇನ್ನೊಂದು ಸಲ ಓದ್ತೇನೆ ನೋಡಿ. ಏಕಕಾಲದಲ್ಲಿ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ಬ್ರೈನ್ ದ್ರಾವಣದಲ್ಲಿ, ಅಂದರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣವನ್ನು ಬ್ರೈನ್ ದ್ರಾವಣ ಅಂತ ಕರಿತೀವಿ. ಆ ದ್ರಾವಣವನ್ನು ವಿದ್ಯುತ್ ವಿಭಜನೆಗೆ ಒಳಪಡಿಸಿ ಪಡೆದ ಜಲೀಯ ಉತ್ಪನ್ನ ಅದ್ದಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ನೀವು ಗಮನಿಸಿದ ಬದಲಾವಣೆ. ಉತ್ತರ: ಬ್ರೈನ್ ದ್ರಾವಣದಲ್ಲಿ ಮುಳುಗಿಸಿ ಲಿಟ್ಮಸ್ ಕಾಗದಗಳ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಉಂಟಾಗುವುದಿಲ್ಲ, ಏಕೆಂದರೆ ಅದು ತಟಸ್ಥ ದ್ರಾವಣ. ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಪಡೆದ ಜಲೀಯ ಉತ್ಪನ್ನದಲ್ಲಿ ಮುಳುಗಿಸಿ ಕೆಂಪು ಲಿಟ್ಮಸ್ ಕಾಗದ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ಯಾಕಂದರೆ ಇಲ್ಲಿ NaOH ಉತ್ಪತ್ತಿಯಾಗುತ್ತದೆ, ಅದು ಪ್ರತ್ಯಾಮ್ಲ. ಪ್ರಶ್ನೆ ಸಂಖ್ಯೆ 61, ಪಿ, ಕ್ಯೂ, ಆರ್ ಮತ್ತು ಎಸ್ ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 8, 2, 11, 14 ಆಗಿದೆ. ಇವುಗಳಲ್ಲಿ ಯಾವ ದ್ರಾವಣ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಮಾಡುತ್ತದೆ, ಏಕೆ? ಎರಡು ಅಂದರೆ ಎರಡು ಯಾವುದೈತಿ? ಕ್ಯೂ ಅತಿ ಹೆಚ್ಚು ಹೈಡ್ರಾಕ್ಸಿಲ್ ಅಯಾನುಗಳ ಸಾರಥ್ಯ ಹೊಂದಿರುವುದು 14, ಏಕೆಂದರೆ ಅದು ಪ್ರತ್ಯಾಮ್ಲೀಯವಾಗಿದೆ, ಪ್ರಬಲ ಪ್ರತ್ಯಾಮ್ಲ. ಉತ್ತರವನ್ನು ನೋಡೋಣ. ಎ ದ್ರಾವಣ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ, ಏಕೆಂದರೆ ಅದು ಆಮ್ಲೀಯ. ಬಿ ಎಸ್ ದ್ರಾವಣ ಅತಿ ಹೆಚ್ಚು ಹೈಡ್ರಾಕ್ಸಿಲ್ ಅಯಾನುಗಳ ಸಾರಥ್ಯ ಹೊಂದಿದೆ, ಏಕೆಂದರೆ ಅದು ಪ್ರಬಲ ಪ್ರತ್ಯಾಮ್ಲ.
62ನೇ ಪ್ರಶ್ನೆ, ಕೆಳಗಿನ ವಸ್ತುಗಳಲ್ಲಿ ಕಂಡುಬರುವ ಆಮ್ಲವನ್ನು ಹೆಸರಿಸಿ. ಮೊಸರು ಲ್ಯಾಕ್ಟಿಕ್ ಆಮ್ಲ, ಜಠರ ರಸ ಹೈಡ್ರೋಕ್ಲೋರಿಕ್ ಆಮ್ಲ. ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲೇ 63ನೇ ಪ್ರಶ್ನೆ, ಎ, ಬಿ ಮತ್ತು ಸಿ, ಎ, ಬಿ, ಸಿ ಮತ್ತು ಡಿ ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 2, 6, 8 ಮತ್ತು 13 ಆಗಿದೆ. ಹಾಗಾದರೆ ಈ ದ್ರಾವಣಗಳಲ್ಲಿ ಯಾವ ದ್ರಾವಣವು ಹೆಚ್ಚು ಹೈಡ್ರೋಜನ್ ಮತ್ತು ಯಾವ ದ್ರಾವಣವು ಹೆಚ್ಚು ಹೈಡ್ರಾಕ್ಸಿಲ್ ಅಯಾನುಗಳ ಸಾರತೆಯನ್ನು ಹೊಂದಿದೆ, ಏಕೆ? ತಟಸ್ಥ ಲವಣಗಳನ್ನು ಪಡೆಯಲು ಯಾವ ದ್ರಾವಣಗಳನ್ನು ಪರಸ್ಪರ ವರ್ತಿಸುವಂತೆ ಮಾಡಬಹುದು? ಆಗಸ್ಟ್ 2024ರಲ್ಲಿ ಕೇಳಿರುವ ಪ್ರಶ್ನೆ. 62ನೇ ಉತ್ತರ ನೋಡಿ ಇಲ್ಲಿದೆ. ಇನ್ನು 63ನೇದು, ಎ ದ್ರಾವಣವು ಹೆಚ್ಚು ಹೈಡ್ರೋಜನ್ ಅಯಾನುಗಳ ಸಾರತೆಯನ್ನು ಹೊಂದಿದೆ, ಕಾರಣ pH ಮೌಲ್ಯ ಕಡಿಮೆ ಇದ್ದಷ್ಟು H+ ಸಾರತೆ ಹೆಚ್ಚು. ಡಿ ದ್ರಾವಣವು ಹೆಚ್ಚು ಹೈಡ್ರಾಕ್ಸಿಲ್ ಅಯಾನುಗಳ ಸಾರತೆಯನ್ನು ಹೊಂದಿದೆ, ಕಾರಣ pH ಮೌಲ್ಯ ಹೆಚ್ಚಿದ್ದಷ್ಟು 7ರಿಂದ 14 ಅಯಾನುಗಳ ಸಾರತೆ ಹೆಚ್ಚು. ದ್ರಾವಣ ಎ ಮತ್ತು ಡಿ, ಬಿ ಮತ್ತು ಸಿ. ಇದಿಷ್ಟು ವಿದ್ಯಾರ್ಥಿಗಳೇ ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು ಪಾಠದ 3 ಅಂಕದ ಪ್ರಶ್ನೆಗಳು.